ದಿವ್ಯಾ ಪ್ರತಿದಿನ ಕಷ್ಟಪಟ್ಟು ತರಕಾರಿ ವ್ಯಾಪಾರ ಮಾಡಿ ಸಿಗೋ ಹಣದಲ್ಲಿ ಓದ್ಕೊಳ್ತಿದ್ಲು. ಅವಳು ಯಾವಾಗ್ಲೂ ಓದೋದ್ರಲ್ಲಿ ಫಸ್ಟ್ ಬರ್ತಿದ್ಲು. ಆದ್ರೆ ಸ್ವಾತಿಗೆ ಮಾತ್ರ ದಿವ್ಯಾ ಅಂದ್ರೆ ಸ್ವಲ್ಪನೂ ಇಷ್ಟನೇ ಇಲ್ಲ. ಸ್ವಾತಿ ದೊಡ್ಡ ಶ್ರೀಮಂತ ಮನೆಯ ಹುಡುಗಿ. ಏನೇ ದಿವ್ಯಾ, ನಿನ್ನತ್ರ ಒಳ್ಳೆ ಬಟ್ಟೆ ಅಂತ ಏನೂ ಇಲ್ವಾ? ಯಾವಾಗ್ಲೂ ಇದೇ ಬಟ್ಟೆಲಿ ಕಾಣಿಸ್ಕೊಳ್ತಿದ್ಯಾ? ಬೇಕಾದ್ರೆ ಹೇಳು, ನಾನು ಹೋದ್ವಾರ ಹಾಕೊಂಡು ಬೇಡಂತ ಬಿಸಾಕ್ದ ಡ್ರೆಸ್ ಇದೆ, ಆ ಡ್ರೆಸ್ಸನ್ನೆಲ್ಲ ನಿನಗ್ ತಗೊಂಡ್ ಬಂದ್ ಕೊಡ್ತೀನಿ. ಹಾಗೆ ಅಹಂಕಾರದಿಂದ ಸ್ವಾತಿ ದಿವ್ಯಾ ಹತ್ರ ಮಾತಾಡ್ತಿದ್ಲು. ದಿವ್ಯಾಳಿಗೆ ಸ್ವಾತಿ ಹೇಳಿದನ್ನ ಕೇಳಿ ತುಂಬಾನೂ ಕೋಪ ಬಂತು. ಆದ್ರೆ ಅವಳು ಅವಳನ್ನ ಏನೂ ಮಾತಾಡ್ದೆ ಮೌನವಾಗಿ ಅಲ್ಲಿಂದ ಹೋದ್ಲು. ತರ್ಕಾರಿ ಮಾರೋಳಿಗೆ ಎಷ್ಟು ಅಹಂಕಾರ, ನಾನು ಮಾತಾಡ್ತಾ ಇದ್ರು ಹಾಗೇನೆ ಹೋಗ್ತಾ ಇದ್ದಾಳೆ. ಸ್ವಾತಿ ಕೋಪದಿಂದ ದಿವ್ಯಾ ಹತ್ರ ಹೋಗಿ ಅವಳ ಬಟ್ಟೆನ ಹಿಡ್ದು ಎಳೆದ್ಲು. ಆವಾಗ ಅವಳ ಬಟ್ಟೆ ಹರಿದೋಯ್ತು. ಪಾಪ ದಿವ್ಯಾಳಿಗೆ ಏನ್ ಮಾಡುದು ಅಂತಾನೆ ಅರ್ಥ ಆಗ್ಲಿಲ್ಲ. ಅವಳನ್ನ ನೋಡಿ ಎಲ್ರೂ ನಗಾಡ್ತಾ ಇದ್ರು. ದಿವ್ಯಾ ಅಳುತ್ತಾ ಕಾಲೇಜಿಂದ ಅವಳ ಮನೆಗೆ ಸ್ಪೀಡಾಗಿ ಹೋದ್ಲು. ಮರುದಿನದಿಂದ ದಿವ್ಯಾ ಕಾಲೇಜ್ಗೆ ಹೋಗೋದನ್ನೇ ಬಿಟ್ಬಿಟ್ಲು. ಆವಾಗ ದಿವ್ಯಾಳ ಗೆಳತಿಯಾದ ವಾಣಿ ದಿವ್ಯಾಳ ಮನೆಗ್ ಹೋದ್ಲು. ದಿವ್ಯಾ, ನೀನು ಕಾಲೇಜ್ಗೆ ಯಾಕೆ ಬರ್ತಾ ಇಲ್ಲ? ಇನ್ನು ಸ್ವಲ್ಪ ದಿನಗಳಲ್ಲಿ ನಮಗೆ ಎಕ್ಸಾಮ್ಸ್, ಅದನ್ನ ಮರ್ತೋದ್ಯಾ ನೀನು? ನಾನು ಏನೂ ಮರ್ತಿಲ್ಲ ವಾಣಿ, ಎಕ್ಸಾಮ್ಸ್ ಬರ್ತಾ ಇದೆ ಅನ್ನೋದು ನನಗೂ ಗೊತ್ತು. ಆದ್ರೆ ನಾನ್ ಕಾಲೇಜ್ಗೆ ಬರ್ಬೇಕಂದ್ರೆ ನನ್ನತ್ರ ಇರೋ ಒಂದೇ ಒಂದು ಡ್ರೆಸ್ಸನ್ನು ಕೂಡ ಅವಳು ಹರ್ದಾಕದ್ಲಲ್ಲ, ಮತ್ತೆ ಯಾವ ಬಟ್ಟೆ ಹಾಕೊಂಡು ನಾನು ಕಾಲೇಜ್ಗೆ ಬರ್ಲಿ? ಎಲ್ರೂ ನನ್ನನ್ನ ಈ ಬಟ್ಟೆಯಲ್ಲಿ ನೋಡಿ ಎಷ್ಟು ಕಿಂಡಲ್ ಮಾಡಿದ್ರು ಗೊತ್ತಾ? ಹಾಗಂತ ಹೇಳಿ ದಿವ್ಯಾ ಬೇಜಾರ್ ಮಾಡ್ಕೊಂಡ್ಲು. ನೀನೇನು ಬೇಜಾರ್ ಮಾಡ್ಕೊಳ್ಬೇಡ ದಿವ್ಯಾ, ನಿನ್ನತ್ರ ಇನ್ನೊಂದು ಡ್ರೆಸ್ ತಗೊಳಕ್ಕೆ ಹಣ ಇಲ್ವಾ? ಇತ್ತು, ಆದ್ರೆ ಮೊನ್ನೆನೇ ಅಲ್ವಾ ಕಾಲೇಜ್ ಫೀಸನ್ನ ನಾನು ಕಟ್ಟಿದ್ದು. ಇವಾಗ ನನ್ನತ್ರ ಬಟ್ಟೆ ತಗೊಳಕ್ಕೆ ಹಣ ಇಲ್ವಲ್ಲ? ಹಾಗಂತ ಬೇಜಾರ್ ಮಾಡ್ಕೊಂಡ್ಲು ದಿವ್ಯಾ. ವಾಣಿ ದಿವ್ಯಾನ ಸಮಾಧಾನ ಮಾಡಿ ಅವಳಲ್ಲಿಂದ ಕಾಲೇಜ್ಗೆ ಹೋದ್ಲು. ಪಾಪ ದಿವ್ಯಾಳಿಂದ ಮನೆಯಿಂದ ಹೊರಗಡೆ ಹೋಗಕ್ಕಾಗ್ಲಿಲ್ಲ. ಅಯ್ಯೋ, ಇನ್ನು ಸ್ವಲ್ಪ ದಿನದಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ನೋಡಿದ್ರೆ ನಾನು ಹಾಕೊಂಡು ಹೋಗಕ್ಕೆ ನನ್ನ ಹತ್ರ ಡ್ರೆಸ್ಸೇ ಇಲ್ಲ. ಇವಾಗ ಹೇಗಾದ್ರೂ ಮಾಡಿ ಕಾಲೇಜ್ಗೆ ಹೋಗ್ಬೇಕು, ಆದ್ರೆ ಹೇಗೆ? ಹಾಗಂತ ಯೋಚನೆ ಮಾಡ್ತಿದ್ಲು ದಿವ್ಯಾ. ದಿವ್ಯಾ ಅವಳ ತೋಟದಲ್ಲಿ ಹಲವು ತರದ ತರಕಾರಿ ಗಿಡಗಳನ್ನ ಬೆಳೆಸ್ತಾ ಇದ್ಲು. ಅದ್ರಲ್ಲಿ ಕ್ಯಾಬೇಜ್ ತುಂಬಾ ಚೆನ್ನಾಗಿ ಬೆಳೀತಾ ಇರೋದನ್ನ ಅವಳು ನೋಡಿದ್ಲು. ಅದನ್ ನೋಡಿ ದಿವ್ಯಾಳಿಗೆ ಒಂದು ಅದ್ಭುತವಾದ ಆಲೋಚನೆ ಬಂತು. ಇವಾಗ ನಾನು ಹೊಸ ಡ್ರೆಸ್ಸು ತಗೊಳ್ಬೇಕಾಗಿರೋ ಅವಶ್ಯಕತೆ ಏನಿದೆ? ಈ ಡ್ರೆಸ್ಸನ್ನೇ ನಾನು ಅಂದವಾಗಿ ಬದಲಾಯಿಸ್ಕೊಳ್ಬೋದಲ್ವಾ? ಹಾಗಂತ ಹೇಳಿ ಬೆಳೆದಿದ್ದ ಕ್ಯಾಬೇಜ್ ಎಲ್ಲ ತಗೊಂಡು ಹೋಗಿ ಅದನ್ನ ಒಂದೊಂದು ಎಲೆಯಾಗಿ ಕಿತ್ತು ಅವಳ ಬಟ್ಟೆಯಲ್ಲಿ ಸರಿಯಾದ ಜಾಗದಲ್ಲಿ ಇಟ್ಟು ಹೊಲ್ಕೊಂಡ್ಲು. ಹಾಗೆ ಆ ಕ್ಯಾಬೇಜ್ ಎಲೆಗಳು ದಿವ್ಯಾ ಡ್ರೆಸ್ಗೆ ತುಂಬಾ ಅಂದ ಕೊಡ್ತಿತ್ತು. ಅಮ್ಮಯ್ಯ, ಒಂದ್ ಕಷ್ಟನೂ ಮುಗೀತು, ಇವಾಗ ನಾನು ಕಾಲೇಜ್ಗೆ ಹೋಗ್ಬೋದು ಹಾಗಂತ ಅಂದ್ಕೊಂಡು ಆ ಡ್ರೆಸ್ ಹಾಕೊಂಡು ದಿವ್ಯಾ ಕಾಲೇಜ್ಗೆ ಹೋದ್ಲು. ಕಾಲೇಜಲ್ಲಿ ಎಲ್ರೂ ದಿವ್ಯಾ ಹಾಕಿರೋ ಡ್ರೆಸ್ ನೋಡಿ ಆಶ್ಚರ್ಯಪಟ್ರು.
ದಿವ್ಯಾ ಡ್ರೆಸ್ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಕಣೆ. ಹಾಗಂತ ಎಲ್ರೂ ದಿವ್ಯಾನ ತುಂಬಾನೇ ಮೆಚ್ಕೊಂಡ್ರು. ಆದ್ರೆ ದಿವ್ಯಾ ಆ ಡ್ರೆಸ್ನ ಹೇಗೆ ಹೊಲಿದ್ಲು ಅನ್ನೋದನ್ನ ಮಾತ್ರ ಯಾರತ್ರನೂ ಹೇಳಲಿಲ್ಲ. ಆವಾಗ ಸ್ವಾತಿ ದಿವ್ಯಾ ಪುನಃ ಕಾಲೇಜ್ಗೆ ಬಂದಿದ್ದಾಳೆ ಅನ್ನುವ ವಿಷಯ ತಿಳ್ಕೊಂಡು ದಿವ್ಯಾ ಹತ್ರ ಹೋಗಿ ಅವಳನ್ನ ಮೇಲಿಂದ ಕೆಳಗೆ ನೋಡಿ, ನೀವೆಲ್ರೂ ಅಂದ್ಕೊಂಡಿರೋ ಹಾಗೆ ಇವಳೇನು ಹೊಸ ತರದ ಡ್ರೆಸ್ ಏನೋ ಹಾಕೊಂಡಿಲ್ಲ, ತರಕಾರಿಗಳನ್ನ ಆ ಡ್ರೆಸ್ಗೆ ಹೊಲ್ಕೊಂಡಿದ್ದಾಳೆ. ಏನೇ ನಿನ್ನ ತರಕಾರಿ ವ್ಯಾಪಾರನ ಸ್ಟ್ರೇಟ್ ಆಗಿ ಕಾಲೇಜಲ್ಲೇ ಶುರು ಮಾಡಿದ್ಯಾ? ಒಂದ್ ಕೆಜಿ ಕ್ಯಾಬೇಜ್ ಎಷ್ಟಮ್ಮ? ಹಾಗಂತ ಸ್ವಾತಿ ಅವಳನ್ನ ಟೀಸ್ ಮಾಡ್ತಿದ್ಲು. ಇಲ್ ನೋಡು ಸ್ವಾತಿ, ನಾನ್ ಯಾವಾಗ್ಲೂ ನಿನ್ ತಂಟೆಗೆ ಬರ್ತಾ ಇಲ್ಲ, ನೀನ್ ಮಾತ್ರ ಯಾಕೆ ಯಾವಾಗ್ಲೂ ನನ್ ತಂಟೆಗೆನೇ ಬರ್ತೀಯಾ? ಅಬ್ಬೋ, ನೀನ್ ದೊಡ್ಡ ಹೀರೋಯಿನ್ ಅಲ್ವಾ, ಅದಕ್ಕೆ ನಿನ್ ತಂಟೆಗೆ ನಾನ್ ಬರ್ತಾ ಇದ್ದೀನಿ. ನಿನಗೆ ಒಂದ್ ಅಡ್ವೈಸ್ ಕಣೆ, ನೀನು ಈ ಕ್ಯಾಬೇಜ್ ಡ್ರೆಸ್ ಹಾಕೊಂಡು ಕಾಲೇಜಲ್ಲಿ ತಿರ್ಗಾಡ್ತಿದ್ಯಾ ಸರಿ, ಆದ್ರೆ ದನಗಳಿರೋ ಕಡೆ ಹೋಗ್ಬೇಡ, ಆಮೇಲೆ ದನಗಳು ತರಕಾರಿಗಳನ್ನ ಕಚ್ಚಿ ತಿಂದ್ಬಿಡುತ್ತೆ. ಹಾಗಂತ ದಿವ್ಯಾನ ಸ್ವಾತಿ ಏನೇನೋ ಹೇಳಿ ಅವಳಿಗೆ ತುಂಬಾ ಹಿಂಸೆ ಕೊಟ್ಲು. ಆದ್ರೆ ಸ್ವಾತಿಗೆ ದಿವ್ಯಾ ಡ್ರೆಸ್ಸನ್ನ ನೋಡಿ ಮನಸ್ಸೊಳಗಡೆ ಮಾತ್ರ ತುಂಬಾ ಹೊಟ್ಟೆ ಉರಿತಿತ್ತು. ಈ ದಿವ್ಯಾಳಿಗೆ ಈ ತರ ಆಲೋಚನೆಗಳು ಎಲ್ಲಿಂದ ಬರುತ್ತೆ? ನಾನು ಅವಳ ಮೇಲೆ ಎಷ್ಟೇ ಕಲ್ ಬಿಸಾಕಿದ್ರು ಅದನ್ನ ಅವಳಿಗೆ ಉಪಯೋಗ ಆಗೋ ತರ ಅವಳು ಹೇಗೆ ಯೂಸ್ ಮಾಡ್ಕೊಳ್ತಿದ್ದಾಳೆ ಹಾಗಂತ ಅವಳು ಮನ್ಸಲ್ಲಿ ಅನ್ಕೊಂಡ್ಲು. ದಿವ್ಯಾ ಕಾಲೇಜ್ ಮುಗಿದ್ಮೇಲೆ ಮನೆಗೆ ಹೋದ್ಲು. ಪುನಃ ಮರುದಿನ ಅವಳು ಕಾಲೇಜ್ಗೆ ಏನ್ ಡ್ರೆಸ್ ಹಾಕೊಂಡು ಹೋಗೋದು ಅನ್ನೋದಕ್ಕೋಸ್ಕರ ಅವಳು ತೋಟದಲ್ಲಿ ತಿರುಗಾಡಿ ಅಲ್ಲಿರುವ ತರಕಾರಿಗಳನ್ನೆಲ್ಲ ತಗೊಂಡ್ ಬಂದು ಅದಕ್ಕೆ ಬಣ್ಣ ಹಚ್ಚಿ ಮರುದಿನ ಬೇರೆ ಒಂದು ಡ್ರೆಸ್ಸನ್ನ ಹಾಕೊಂಡು ಹೋದ್ಲು. ದಿವ್ಯಾ ಹಾಗೆ ಹಾಕಿರುವ ಡ್ರೆಸ್ನ ನೋಡಿ ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು. ಆ ಡ್ರೆಸ್ಸು ಅಷ್ಟ್ ಚೆನ್ನಾಗಿತ್ತು. ಅದನ್ ನೋಡಿ ಪಾಪ ಸ್ವಾತಿಗೆ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ಲಿಲ್ಲ. ದಿವ್ಯಾನಂತೂ ಎಲ್ರೂ ಮೆಚ್ಕೊಳ್ತಾ ಇದ್ರು. ದಿವ್ಯಾ, ನಿನಗೆ ಈ ಡ್ರೆಸ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾ? ಹಾಗಂತ ಎಲ್ರೂ ದಿವ್ಯಾ ಸುತ್ತಾನೇ ಇದ್ರು. ಅದನ್ ನೋಡಿ ಸ್ವಾತಿಗೆ ತುಂಬಾನು ಕೋಪ ಬಂತು. ಆಮೇಲೆ ಸ್ವಾತಿ ದಿವ್ಯಾ ಮೇಲೆ ಇರುವ ಕೋಪದಲ್ಲಿ ತುಂಬಾ ಹಣ ಖರ್ಚು ಮಾಡಿ ಒಂದು ಡ್ರೆಸ್ ಹಾಕೊಂಡು ಕಾಲೇಜ್ಗೆ ಹೋದ್ಲು. ಸ್ವಾತಿ, ಈ ಡ್ರೆಸ್ಗೆ ಎಷ್ಟು ಖರ್ಚು ಮಾಡ್ದೆ? ತುಂಬಾ ಚೆನ್ನಾಗಿದೆ. ಈ ಡ್ರೆಸ್ನ ನಾನು ಸ್ಪೆಷಲ್ ಆಗಿ ರೆಡಿ ಮಾಡಿದ್ದೀನಿ, ನೋಡಿದ್ರಾ? ಇದ್ರಲ್ಲಿ ಗೋಲ್ಡ್ ಲೈನ್ಸ್ ಇದೆ ಹಾಗಂತ ಎಲ್ಲರ ಹತ್ರನೂ ತೋರಿಸ್ತಾ ಇದ್ಲು. ಅಷ್ಟರಲ್ಲಿ ದಿವ್ಯಾ ಪುನಃ ಬೇರೆ ವೆಜಿಟೇಬಲ್ಸ್ ಇಂದ ಬಟ್ಟೆ ಹೊಲ್ಕೊಂಡು ಅದನ್ ಹಾಕೊಂಡು ಕಾಲೇಜ್ಗೆ ಬರ್ತಾ ಇದ್ಲು. ಆ ದಿನ ಕಾಲೇಜ್ಗೆ ಒಬ್ಳು ದೊಡ್ಡ ಹೀರೋಯಿನ್ ಬಂದಿದ್ಲು. ಅವಳು ದಿವ್ಯಾನ ನೋಡಿ ತಕ್ಷಣ ದಿವ್ಯಾ ಹತ್ರ ಹೋದ್ಲು. ವಾವ್, ಈ ಡ್ರೆಸ್ ತುಂಬಾ ಚೆನ್ನಾಗಿದೆ, ಎಲ್ಲಿ ಸಿಗ್ತಾ ಇದೆ ಈ ತರ ಡ್ರೆಸ್ಗಳು? ಅಯ್ಯೋ ಮೇಡಮ್, ಈ ಡ್ರೆಸ್ನ ತಯಾರು ಮಾಡಿದ್ದು ನಾನು. ಹಾಗಂತ ಅವಳು ಆ ಡ್ರೆಸ್ನ ಹೇಗ್ ತಯಾರು ಮಾಡಿದ್ಲು ಅನ್ನೋದನ್ನ ಹೇಳಿದ್ಲು. ಅದನ್ ಕೇಳಿ ಹೀರೋಯಿನ್ ತುಂಬಾನೇ ಇಂಪ್ರೆಸ್ ಆದ್ರು. ದಿವ್ಯಾ, ನಿನ್ನತ್ರ ಫ್ಯಾಷನ್ ಸೆನ್ಸ್ ತುಂಬಾನೇ ಇದೆ, ನೀನ್ ನನ್ನ ಹತ್ರ ಡಿಸೈನರ್ ಆಗಿ ಕೆಲಸ ಮಾಡ್ತೀಯಾ ಹಾಗಂತ ಹೇಳಿ ದಿವ್ಯಾನ ಅವಳ ಜೊತೆನೇ ಕರ್ಕೊಂಡ್ ಹೋದ್ಲು. ಅದನ್ ನೋಡಿ ಸ್ವಾತಿಗೆ ಏನ್ ಹೇಳೋದು ಅಂತಾನೆ ಅರ್ಥ ಆಗ್ಲಿಲ್ಲ.
ರಾಮಪುರದಲ್ಲಿ ವನಜ, ಕವಿತಾ ಅನ್ನುವ ಅಕ್ಕ ತಂಗಿಯರು ಇದ್ರು. ಅವರಿಗೆ ಶಕುಂತಲಾ ಅನ್ನುವ ಅಜ್ಜಿನೂ ಇದ್ರು. ಅಕ್ಕ ತಂಗಿ ಇಬ್ರಿಗೂ ಆ ಅಜ್ಜಿನೇ ದೊಡ್ಡ ದಿಕ್ಕಾಗಿ ಇದ್ರು. ವನಜ ಒಂದ್ ಗಾಡಿಯಲ್ಲಿ ತರಕಾರಿ ವ್ಯಾಪಾರನ ಮಾಡ್ಕೊಂಡು ಹಣ ಸಂಪಾದನೆ ಮಾಡ್ತಿದ್ಲು. ಕವಿತಾ ಚೆನ್ನಾಗಿ ಓದ್ಕೊಳ್ತಾ ಇದ್ಲು. ಒಂದಿನ ಶಕುಂತಲಾ, ಏನೇ ವನಜ, ವನಜ ಎಲ್ಲಿಗೆ ಹೋಗಿದೀಯಾ? ಅಕ್ಕ ಹೊರಗಡೆ ಹೋಗಿದ್ದಾಳೆ ಅಜ್ಜಿ. ಏನ್ ವಿಷಯ, ನಿಮ್ಗೇನಾದ್ರೂ ಬೇಕಾ? ನನಗೇನೂ ಬೇಕಾಗಿಲ್ಲ. ಹೌದ್, ನೀನೇನೋ ಇನ್ನು ಮನೆಯಲ್ಲೇ ಇದೀಯಾ? ಇವತ್ತು ನನ್ ಕಾಲೇಜಲ್ಲಿ ಒಂದು ಫಂಕ್ಷನ್ ಇದೆ ಅಜ್ಜಿ, ಎಲ್ರೂ ಅಲ್ಲಿಗೆ ಅಂದವಾಗಿ ತಯಾರಾಗಿ ಬರ್ತಾರೆ. ಅದಕ್ಕೋಸ್ಕರನಾ ನೀನ್ ಕೂಡ ಈ ರೀತಿ ಅಲಂಕಾರ ಮಾಡ್ಕೊಂಡಿರೋದು? ಏನ್ ಅಜ್ಜಿ, ನಾಲಿಗೆ ಬೆಳೀತಾ ಇದೆ? ನಾಲಿಗೆನೇ ಉದ್ದ ಬೆಳ್ದಿದೆ ಕಣೆ, ಕೈ ಬೆಳ್ದಿಲ್ಲ, ಸಂತೋಷ ಪಟ್ಕೋ. ಅಲ್ಲ ಕಣೆ, ನಿಮ್ಮ ಅಕ್ಕ ತರಕಾರಿ ವ್ಯಾಪಾರ ಮಾಡ್ಕೊಂಡು ಕಷ್ಟಪಡ್ತಾ ಇದ್ರೆ ನೀನೇನೆ ಈ ರೀತಿಯೆಲ್ಲ ಅಲಂಕಾರ ಮಾಡ್ಕೋತೀಯ? ಇವಾಗ ಏನಾಯ್ತು ಅಂತ ನೀನು ನನ್ನನ್ನ ಈ ರೀತಿಯೆಲ್ಲ ಬೈತಾ ಇದೀಯಾ? ಮತ್ತಿನ್ನೇನೆ, ಏನ್ ಬಟ್ಟೆ ಹಾಕೊಂಡಿದ್ಯಾ, ಆ ಪೌಡರ್ ಏನೋ, ಆ ಮೇಕಪ್ ಏನೋ, ನಿಮ್ಮ ಅಕ್ಕ ಸಂಪಾದನೆ ಮಾಡೋದೆಲ್ಲ ಇದಕ್ಕೆ ಖರ್ಚಾಗ್ತಿದ್ಯಲ್ಲ, ಸ್ವಲ್ಪನಾದ್ರೂ ನಿಮ್ಮ ಅಕ್ಕನ ಮೇಲೆ ನಿನಗೆ ಕರುಣೆ ಇದೆಯೇನೆ? ಸಾಕ್ ಸಾಕು ನಿಲ್ಸು ಮುದುಕಿ, ನೀನ್ ಏನ್ ಹೇಳ್ಬೇಕಿದ್ರು ಅಲ್ಲಿದೆ ನೋಡು ಅಮ್ಮಾರ, ಅದ್ರ ಹತ್ರ ಹೇಳು. ನನಗಂತೂ ಫಂಕ್ಷನ್ಗೆ ಟೈಮ್ ಆಗ್ತಾ ಇದೆ, ನಾನು ಹೋಗ್ಬೇಕು. ಹಾಗಂತ ಕವಿತಾ ಅಂದವಾಗಿ ತಯಾರಾಗಿ ಅಲ್ಲಿಂದ ಹೊರಗಡೆ ಹೋದ್ಲು. ಆ ದಿನ ಕಾಲೇಜ್ಗೆ ಹೋದ ಕವಿತಾನ ನೋಡಿ ಅಲ್ಲಿದ್ದವರು ಎಲ್ರೂ ತುಂಬಾನೇ ಮೆಚ್ಕೊಂಡ್ರು. ಮುಖ್ಯವಾಗಿ ರೇವಂತ್ ಅವಳನ್ನ ತುಂಬಾನೇ ಹೊಗಳ್ತಾ ಇದ್ದ. ಅವನು ಹೊಗಳೋದನ್ನ ನೋಡಿ ಕವಿತಾ ತುಂಬಾ ಸಂತೋಷಪಟ್ಲು. ಕವಿತಾ, ನಿಜವಾಗ್ಲೂ ನೀನು ಶೋಕೇಸಲ್ಲಿ ಇಟ್ಟಿರುವ ಗೊಂಬೆ ತರ ಇದೆಯಾ ಗೊತ್ತಾ? ಇಷ್ಟು ಅಂದವಾದ ಹುಡುಗಿನ ನಾನು ಯಾವಾಗ್ಲೂ ನೋಡಿದ್ದೇ ಇಲ್ಲ. ಈ ಕಾಲೇಜಲ್ಲೇ ನೀನೊಬ್ಳೇ ಇಷ್ಟ ಅಂದವಾಗಿರೋದು. ನೀನು ಒಪ್ಕೊಂಡ್ರೆ ಈ ದಿನದಿಂದ ನಾನ್ ಬೇಕಾದ್ರೆ ನಿನಗೆ ಬಾಡಿಗಾರ್ಡ್ ಆಗಿರ್ಲಾ? ಸ್ವಲ್ಪ ಎಕ್ಸ್ಟ್ರಾ ಮಾತ್ ಬರ್ತಿದೆ, ನನ್ ಹಿಂದೆ ತಿರ್ಗದನೆ ಬಿಟ್ಟು ಹೋಗಿ ಚೆನ್ನಾಗಿ ಓದ್ಕೋ. ಇಷ್ಟು ಅಂದವಾದ ಹುಡುಗಿಗೆ ದೃಷ್ಟಿ ಬೀಳ್ದೆ ನಿನ್ನನ್ನ ಕಾಪಾಡ್ಬೇಕು ಅಲ್ವಾ? ಅದಕ್ಕೆ ನಿನ್ ಹಿಂದೆನೇ ಬರ್ತಾ ಇರೋದು. ಓಹೋ, ಸಾಕ್ ಸಾಕು, ಹೋಗ್ತೀಯಾ? ಇಲ್ಲಾಂದ್ರೆ ನನ್ ಕೈಗೆ ಇವಾಗ ಕೆಲ್ಸ ಕೊಡ್ಬೇಕಾಗುತ್ತೆ. ಅಯ್ಯೋ, ಅಷ್ಟು ಅಂದವಾದ ಕೈಗಳಿಗೆ ಕೆಲ್ಸ ಕೊಡ್ಬೇಡ, ಸುಸ್ತಾಗುತ್ತೆ ಪಾಪ. ಆ ಕೆಲ್ಸ ಏನಿದ್ರು ನನ್ನತ್ರ ಹೇಳು, ನಾನೇ ಮಾಡಿ ಮುಗಿಸ್ತೀನಿ. ಏನಿಲ್ಲ, ನಿನ್ ಕೆನ್ನೆಗೆ ಎರಡ್ ಬಿಡ್ಬೇಕು, ಅದೇ ನನ್ ಕೈಗಿರೋ ಕೆಲ್ಸ. ಓ ಅದಾ, ಹಾಗಾದ್ರೆ ಆ ಕೈಗಳಿಗೆ ನಾನು ಯಾವುದೇ ಕೆಲ್ಸನೂ ಕೊಡಲ್ಲ. ನಾನು ಹೋಗ್ತೀನಿ, ನಾಳೆ ನೋಡ್ತೀನಿ. ಹಾಗಂತ ರೇವಂತ್ ಅಲ್ಲಿಂದ ಮೆಲ್ಲೆ ಜಾರ್ಕೊಂಡ. ರೇವಂತ್ ಹಾಗೆ ಹೋಗೋದನ್ನ ನೋಡಿ ಕವಿತಾ ಅವಳ ಮನಸ್ಸೊಳಗಡೆನೆ ನಗಾಡ್ತಾ ಇದ್ಲು. ಹಾಗೆ ಆ ದಿನ ಕಾಲೇಜ್ ಮುಗಿಸ್ಕೊಂಡು ಸಂಜೆ ಅವಳು ಮನೆಗ್ ಬಂದ್ ಸೇರಿದ್ಲು. ಆವಾಗ್ಲೇ ವನಜ ಕೂಡ ಮನೆಗ್ ಬಂದಿದ್ಲು. ದಿನ ಇಡೀ ತರಕಾರಿ ವ್ಯಾಪಾರ ಮಾಡಿದ್ರಿಂದ ಅವಳು ತುಂಬಾನೇ ಸುಸ್ತಾಗಿದ್ಲು.
ಮನೆಗ್ ಬಂದ ತಕ್ಷಣ ತಂಗಿ ಕವಿತಾನ ನೋಡಿ ವನಜ ತುಂಬಾ ಸಂತೋಷಪಟ್ಲು. ಏನಕ್ಕ ಹಾಗ್ ನೋಡ್ತಿದ್ಯಾ? ನೋಡಕ್ಕೆ ಗೊಂಬೆ ತರ ಇದೆಯಾ ಕವಿತಾ? ಖಂಡಿತ ದೃಷ್ಟಿ ಬಿದ್ದಿರ್ಬೇಕು. ಒಂದ್ ನಿಮಿಷ ತಡಿ, ನಾನ್ ದೃಷ್ಟಿ ತೆಗಿತೀನಿ. ಹಾಗಂತ ವನಜ ತಂಗಿಗೆ ದೃಷ್ಟಿ ತೆಗೆದ್ಲು. ಆ ಸಮಯದಲ್ಲಿ ಅಜ್ಜಿ ಅಲ್ಲಿಗ್ ಬಂದ್ರು. ಆ ಅಕ್ಕ ತಂಗಿ ಇಬ್ರು ಸರಿಯಾಗಿದ್ದೀರಾ? ಅವಳೇನೆ ಏನಾದ್ರೂ ರಾಜ್ಯನ ಗೆದ್ಬಿಟ್ ಬಂದಿದ್ದಾಳ? ಅವಳಿಗೆ ದೃಷ್ಟಿ ತೆಗಿತಾ ಇದೀಯಾ? ಅವಳೇ ಒಳ್ಳೆ ದೃಷ್ಟಿಗೊಂಬೆ ತರಾನೇ ಇದ್ದಾಳೆ ಅಲ್ವಾ? ಏ ಮುದುಕಿ, ಇನ್ನೊಂದ್ ಮಾತ್ ಹೇಳ್ದೆ ನಿನ್ ಹಲ್ಲನ್ನೆಲ್ಲ ನಾನು ಉದುರ್ಸಾಕ್ಬಿಡ್ತೀನಿ. ನೀನು ಉದುರ್ಸ್ತೀಯಾ ಅಂತ ಹೇಳಿದ್ರು ಕೂಡ ಏನು ಪ್ರಯೋಜನ ಇಲ್ಲ ಕಣೆ. ಇದ್ದ ಎಲ್ಲ ಹಲ್ಲುನು ಉದ್ರೋಯ್ತು. ಇವಾಗಿರೋದು ಒಂದೋ ಎರಡೋ ಮಾತ್ರ. ಅದನ್ ಕೂಡ ಬಿಡ್ದೆ ಹಲ್ಲೆಲ್ಲ ಉದುರ್ಸ್ಬಿಡ್ತೀನಿ ಅಂತ ಹೇಳ್ತಾ ಇದೀಯಾ? ಮೊದ್ಲು ನಿನ್ ಹಲ್ಲು ಯಾವ್ದು ಉದುರ್ದೇ ಇರುವ ಹಾಗೆ ನೋಡ್ಕೋ. ಅಜ್ಜಿ, ಅವಳಿಗೆ ತೊಂದ್ರೆ ಕೊಡ್ಬೇಡ, ಇವಾಗಲ್ವಾ ಅವಳು ಕಾಲೇಜಿಂದ ಬಂದಿದ್ದು. ಸರಿ ಕಣೆ, ಆ ಮೇಕಪ್ ಏನಿದೆಯೋ ಅದನ್ನ ತೊಳ್ಕೊಂಡ್ ಬರಕ್ಕೇಳು, ಮನೇಲಿ ಅಡ್ಗೆ ಕೆಲ್ಸ ಮಾಡ್ಲಿ. ನನಗೆ ಹೋಮ್ವರ್ಕ್ ಇದೆ, ಅದು ಅಲ್ಲದೆ ನಾನು ಓದ್ಕೋಬೇಕು, ಪರೀಕ್ಷೆ ಬೇರೆ ಹತ್ರ ಬರ್ತಾ ಇದೆ ಅಲ್ಲ. ಅಜ್ಜಿ, ತಂಗಿಗೆ ಯಾವುದೇ ಕೆಲ್ಸನೂ ಕೊಡ್ಬೇಡ, ಅವಳು ಓದ್ಕೊಳ್ಬೇಕು. ನಾನು ಅರ್ಧ ಗಂಟೆಯಲ್ಲಿ ಅಡ್ಗೆ ಎಲ್ಲ ರೆಡಿ ಮಾಡ್ತೀನಿ. ಹೀಗೇನೆ ಇದ್ರೆ ತುಂಬಾ ಕಷ್ಟ ಕಣೆ. ಅವಳತ್ರ ಯಾವುದೇ ಕೆಲ್ಸನೂ ಮಾಡಕ್ ಬಿಡ್ತಾ ಇಲ್ಲ ನೀನು. ಬೆಳೆದಿರೋ ಹೆಣ್ಮಗಳಿಗೆ ಕೆಲ್ಸ ಹೇಳಿಕೊಟ್ರೆ ತಾನೆ ಅವಳುನು ಎಲ್ಲಾನು ಕಲ್ತ್ಕೊಳ್ಳೋದು. ಆವಾಗ್ಲೇ ಗಂಡನ್ ಮನೇಲಿ ಕೂಡ ಅವಳು ಕಷ್ಟಪಡಲ್ಲ. ಹೀಗೆ ಎಲ್ಲ ಕೆಲ್ಸನೂ ನೀನೇ ಮಾಡ್ತಾ ಇದ್ರೆ ಹೇಗೆ ಹೇಳು? ದಿನ ಇಡೀ ಕಷ್ಟಪಟ್ಟು ಕೆಲ್ಸ ಮಾಡ್ಕೊಂಡ್ ಬಂದಿದೀಯಾ, ಇನ್ನು ಅಡ್ಗೆ ಕೆಲ್ಸನೂ ನೀನೇ ಮಾಡ್ಬೇಕಾ? ಏ ಮುದುಕಿ, ನನ್ನ ಹತ್ರ ಕೆಲ್ಸ ಮಾಡಿಸ್ಲೇಬೇಕು ಅಂತ ನೀನ್ ಬಂದಿದೀಯ ಅಲ್ವಾ? ನಮ್ಮ ಅಕ್ಕ ಇರೋ ತನಕ ಅದೆಲ್ಲ ನಡೆಯಲ್ಲ. ಹಾಗಂತ ಕವಿತಾ ಅವಳ ರೂಮ್ ಒಳಗಡೆ ಹೋದ್ಲು. ವನಜ ಅಡಿಗೆ ಕೆಲ್ಸ ಮಾಡಕ್ಕೆ ಅಡಿಗೆ ಮನೆಯೊಳಗಡೆ ಹೋದ್ಲು. ಅಜ್ಜಿ ಆ ಅಕ್ಕ ತಂಗಿಯರಿಬ್ರನ್ನ ನೋಡ್ತಾ ನಿಂತ್ಕೊಂಡಿದ್ರು. ಸ್ವಲ್ಪ ಸಮಯದ ನಂತರ ಅಜ್ಜಿ ಕವಿತಾಳ ರೂಮಿಗೆ ಬಂದ್ರು. ಅಲ್ಲಿ ಕವಿತಾ ಕನ್ನಡಿ ಮುಂದ್ಗಡೆ ನಿಂತ್ಕೊಂಡು ಮೇಕಪ್ ಹಾಕೊಳ್ತಿದ್ಲು. ಇದೇನಾ ಓದ್ಕೊಳ್ತೀನಂತ ಹೇಳಿದ್ದು? ಚೆನ್ನಾಗಿ ಓದ್ಕೊಳ್ತಿದ್ಯಾ ಕಣೆ. ನಿನ್ನನ್ನ ನೋಡಿದ್ರೆ ನಿಮ್ಮಕ್ಕ ಸಂತೋಷ ಪಡ್ತಾಳೆ. ಅವಳನ್ ಕರೀಲ ನಾನು. ಓದ್ಕೊಳ್ಳೋದ್ಕಿಂತ ಮುಂಚೆ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಸ್ವಲ್ಪ ಪೌಡರ್ ಹಾಕೊಳ್ತಿದ್ದೆ ಅಷ್ಟೇ, ನಾನೇನು ಮೇಕಪ್ ಹಾಕೊಳ್ತಿಲ್ಲ. ಒಂದೊಂದಕ್ಕೂ ಹಿಂದೆನೆ ಬಂದು ಬೈತಾ ಇರ್ಬೇಡ ಮುದ್ಕಿ ನೀನು. ಮೊದ್ಲು ನನ್ ರೂಮಿಗೆ ನೀನ್ ಯಾಕೆ ಬಂದೆ? ಅಕ್ಕ ಅಲ್ಲಿ ಅಡ್ಗೆ ಮಾಡ್ತಾ ಇದ್ದಾಳಲ್ವಾ, ಅವಳಿಗೋಗಿ ಸಹಾಯ ಮಾಡ್ಬೋದಲ್ವಾ? ನೀನು ಈ ಜನ್ಮದಲ್ಲಿ ಬದ್ಲಾಗಲ್ಲ ಕಣೆ. ಪಾಪ ನಿನ್ನ ಅಕ್ಕ ನಿನ್ ಬಗ್ಗೆ ಏನೇನೋ ಕನಸ್ ಕಾಣ್ತಾ ಇದ್ದಾಳೆ, ಆದ್ರೆ ನೀನಂತೂ ಆ ರೀತಿ ಏನೂ ಆಗಲ್ಲ. ಅಬ್ಬಬ್ಬಾ, ಸಾಕ್ ನಿಲ್ಲಿಸ್ತೀಯಾ? ಇವಾಗ ಇಲ್ಲಿಂದ ನೀನ್ ಹೊರಗಡೆ ಹೋಗಿಲ್ಲ, ನಾನು ಒದ್ದು ಹೊರಗಡೆ ಕಳಿಸ್ತೀನಿ. ಅಕ್ಕನ ಹತ್ರ ಕಾಲ್ ಜಾರಿ ಅಜ್ಜಿ ಬಿದ್ಬಿಟ್ರು ಅಂತ ಹೇಳ್ತೀನಿ, ಸೊಂಟದ ಎಲ್ಬೆಲ್ಲ ಮುರ್ದೋಗುತ್ತೆ, ಪರ್ವಾಗಿಲ್ವಾ? ಅಯ್ಯೋ ಹಾಳಾಗೋದವಳೆ, ನೀನ್ ಹೇಳಿದ ಹಾಗೇನೆ ಮಾಡ್ತೀಯೋ ಏನೋ, ಬರ್ತೀನಮ್ಮ ತಾಯಿ. ಹಾಗಂತ ಅಜ್ಜಿ ಅಲ್ಲಿಂದ ಹೊರಗಡೆ ಬಂದ್ರು. ಅಡಿಗೆ ಮನೆಯೊಳಗಡೆ ಹೋದ್ರು. ಅಡಿಗೆ ಮನೆಯಲ್ಲಿ ವನಜ ಕಷ್ಟಪಟ್ಕೊಂಡೇ ಅಡಿಗೆ ಮಾಡ್ತಾ ಇದ್ಲು. ದಿನ ಇಡೀ ತರಕಾರಿ ವ್ಯಾಪಾರ ಮಾಡಿದ್ರಿಂದ ಅವಳಿಗೆ ಕಾಲೆಲ್ಲ ನೋವಾಗ್ತಿತ್ತು. ತುಂಬಾ ಸುಸ್ತಾಗಿನೂ ಕಾಣಿಸ್ತಾ ಇದ್ಲು. ವನಜ ಅಷ್ಟು ಕಷ್ಟಪಡೋದನ್ನ ಅಜ್ಜಿ ನೋಡ್ತಾ ಇದ್ರು.
ಏನಮ್ಮ, ಮೈಕೈಯೆಲ್ಲ ನೋವಾಗ್ತಿದ್ಯಾ? ಸ್ವಲ್ಪ ಬಿಸ್ನೀರಿಟ್ಕೊಡ್ಲಾ? ಅದ್ರ ಸ್ನಾನ ಮಾಡಿದ್ರೆ ನೋವೆಲ್ಲ ಕಡಿಮೆ ಆಗುತ್ತೆ. ಬೇಡ ಅಜ್ಜಿ, ತರಕಾರಿ ಎಲ್ಲ ತೊಳೆದಿಡ್ಬೇಕು ಅಡ್ಗೆ ಕೆಲಸ ಮುಗಿದ್ಮೇಲೆ. ಹಾಗೇನೆ ಮೂರು ದಿನದಿಂದ ಬಟ್ಟೆ ಏನೂ ಒಗ್ದಿಲ್ಲ, ಬಟ್ಟೆನೂ ಒಗಿಬೇಕು. ಆಮೇಲೆ ಬೇಕಾದ್ರೆ ನೆಮ್ಮದಿಯಾಗಿ ಮಲಗಿ ನಿದ್ದೆ ಮಾಡ್ಬೋದು. ನಿನ್ನೊಬ್ಳಿಗೆ ಎಷ್ಟು ಕಷ್ಟ ಕಣಮ್ಮ, ನನಗೂ ವಯಸ್ಸಾಗಿದೆ, ಇಲ್ಲಾಂದ್ರೆ ನಾನಾದ್ರೂ ಸಹಾಯ ಮಾಡ್ತಿದ್ದೆ. ನನ್ನನ್ನ ಕ್ಷಮಿಸ್ಬಿಡಮ್ಮ, ನೀನೊಬ್ಳೇ ಹೀಗೆ ಕಷ್ಟಪಡ್ತಾ ಇರೋದನ್ನ ನೋಡಿದ್ರೆ ನನಗ್ ಅಳು ಬರ್ತಾ ಇದೆ. ನಿನ್ನ ತಂಗಿ ಹತ್ರನೂ ಸ್ವಲ್ಪ ಕೆಲ್ಸ ಯಾವ್ದಾದ್ರೂ ಮಾಡಿಸ್ಕೊಳ್ಬೋದಲ್ವೇನಮ್ಮ? ಅವಳು ಸುಮ್ಮನೆ ಯಾವಾಗ ನೋಡಿದ್ರು ಮೇಕಪ್ ಮೇಕಪ್ ಅಂತ ಕೂತಿದ್ದಾಳೆ. ಅವಳು ಹೀಗೇನೆ ಇದ್ರೆ ಅದು ಒಳ್ಳೇದಲ್ಲಮ್ಮ. ಬೇಡ ಅಜ್ಜಿ, ಅವಳು ಚಿಕ್ಕ ಹುಡುಗಿ. ಅವಳನ್ನ ಹಾಗೆ ನೋಡುವಾಗೆಲ್ಲ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ನನ್ನ ಜೀವನದಲ್ಲಿ ಆ ರೀತಿ ಸಂತೋಷ ಏನೂ ಅನುಭವಿಸಿಲ್ಲ, ಅವಳು ಅನುಭವಿಸ್ತಾ ಇದ್ದಾಳೆ. ಅದನ್ನ ನೋಡಿದ್ರೆ ನನಗ್ ಸಂತೋಷ ತಾನೇ ಆಗೋದಜ್ಜಿ. ನೀನು ಸಂಪಾದನೆ ಮಾಡೋ ಹಣ ಎಲ್ಲ ಅವಳು ಮೇಕಪ್ಗೆನೆ ಖರ್ಚು ಮಾಡ್ತಾ ಇದ್ದಾಳೆ ಅಲ್ವನಮ್ಮ? ಮೊನ್ನೆ ಕೂಡ ನಾಲ್ಕು ಬಾಕ್ಸ್ ತಗೊಂಡ್ ಬಂದ್ಲು. ಏನೋ ಲಿಪ್ಸ್ಟಿಕ್ ಅಂತೆ, ಏನೋ I shadow ಅಂತೆ, ಏನೇನೋ ತಗೊಂಡ್ ಬಂದ್ಲು. ಇಷ್ಟು ಮೇಕಪ್ ಹುಚ್ಚಿರುವ ಹುಡುಗಿನ ನಾನು ಯಾವಾಗ್ಲೂ ನೋಡಿದೇ ಇಲ್ಲಮ್ಮ. ಅಷ್ಟರಲ್ಲಿ ಅಡಿಗೆನೂ ಮುಗೀತು. ವನಜ ಅವಳು ಮಾಡಿದ ಅಡಿಗೆನ ಎಲೆಯಲ್ಲಿ ಬಡಿಸಿ ಕವಿತಾನ ಬರಕೇಳಿದ್ಲು. ಕವಿತಾನು ಊಟಕ್ಕೆ ಬಂದು ಕೂತ್ಕೊಂಡ್ಲು. ಮೇಕಪ್ ಹಾಕೊಂಡಿರುವ ಕವಿತಾನ ನೋಡಿ ವನಜ ನಗಾಡ್ತಾ ಇದ್ಲು. ಆಮೇಲೆ ಎಲ್ರೂ ಊಟ ಮಾಡಿದ್ರು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಮಧ್ಯಾಹ್ನದ ಸಮಯ ವನಜ ತರ್ಕಾರಿ ಗಾಡಿನ ಬೀದಿಯಲ್ಲಿ ತಗೊಂಡ್ ಹೋಗ್ತಾ ಇದ್ಲು. ಆವಾಗ ಕವಿತಾ ರೇವಂತ್ ಇಬ್ರನ್ನ ವನಜ ನೋಡಿದ್ಲು. ಏನಮ್ಮ ಕವಿತಾ, ಕಾಲೇಜ್ಗೆ ಹೋಗ್ಲಿಲ್ವಾ? ಇನ್ನು ನೀನು ಇಲ್ಲೇ ಇದ್ಯಾ? ಈ ಹುಡ್ಗ ಯಾರು? ಈ ಹುಡುಗ ನನ್ನ ಕ್ಲಾಸ್ಮೇಟ್ ಅಕ್ಕ. ನಾವಿಬ್ರು ಬುಕ್ಸ್ ತಗೊಳ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದು. ಬುಕ್ಸ್ ತಗೊಂಡು ಕಾಲೇಜ್ಗೆ ಹೋಗ್ಬಿಡ್ತೀವಿ. ಹಾಗಂತ ಕವಿತಾ ರೇವಂತ್ ಕೈ ಹಿಡ್ಕೊಂಡು ಅಲ್ಲಿಂದ ಅವನನ್ನ ಕರ್ಕೊಂಡು ಹೋದ್ಲು. ಆದ್ರೆ ಆ ದಿನ ರಾತ್ರಿ ಕವಿತಾ ಎಷ್ಟೇ ಹೊತ್ತಾದ್ರೂ ಮನೆಗಂತೂ ಬರ್ಲಿಲ್ಲ. ವನಜ ಅಜ್ಜಿ ಇಬ್ರೂನು ತುಂಬಾನೇ ಹೆದ್ರಿದ್ರು. ಆ ರಾತ್ರಿ ಇಡೀ ಕಾಯ್ತಾ ಇದ್ರೂ ಪ್ರಯೋಜನ ಇಲ್ಲ. ಕವಿತಾ ಮರುದಿನ ಬೆಳಗ್ಗೆನೆ ಮನೆಗೆ ಬಂದ್ಲು. ಬರುವಾಗ್ಲೇ ಕವಿತಾ ಅವಳ ಅಕ್ಕನತ್ರ ಅಳ್ತಾ ಇದ್ಲು. ಕವಿತಾನ ನೋಡಿದಾಗ ವನಜಾಳಿಗೆ ತುಂಬಾ ಕೋಪ ಬಂದು ಅವಳ ಕೆನ್ನೆಗೆ ಎರಡು ಬಾರ್ಸಿದ್ಲು. ಏನೇ ಆಯ್ತೋ, ರಾತ್ರಿಡೀ ಯಾಕೆ ಮನೆಗ್ ಬರ್ಲಿಲ್ಲ? ನಡಿಬಾರ್ದು ಏನಾದ್ರೂ ನಡೀತಾ? ಹೇಳೆ ನಿಜಾನಾ? ಆ ರೇವಂತ್ ನನಗೆ ಮೋಸ ಮಾಡಕ್ ನೋಡ್ದ ಅಕ್ಕ. ನನ್ನ ಹತ್ರ ತಪ್ಪಾಗಿ ನಡ್ಕೊಳ್ಳೋ ಪ್ರಯತ್ನ ಮಾಡ್ದ. ಆವಾಗ ಪೊಲೀಸರ ಹೆಲ್ಪ್ನ ತಗೊಂಡು ರಾತ್ರಿ ಇಡೀ ಸ್ಟೇಷನಲ್ಲೇ ಇದ್ದು ಇವಾಗ ಬಿಟ್ರಕ್ಕ. ನನ್ನನ್ನ ನಂಬಕ್ಕ. ಅಕ್ಕ ಅಂತ ಕರಿಬೇಡ. ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಗೊತ್ತಾ? ಮೇಕಪ್ಗೋಸ್ಕರ ನೀನ್ ಎಷ್ಟು ಹಣ ಖರ್ಚು ಮಾಡಿದ್ರು ನಾನು ಏನು ಹೇಳಲಿಲ್ಲ. ನಾನ್ ಅಂದವಾಗಿ ಇಲ್ಲ ಅಂದ್ರೂ ಕೂಡ ನನ್ ತಂಗಿ ಅಂದವಾಗಿ ಇರ್ಲಿ ಅಂತ ನಾನು ಸಂತೋಷ ಪಟ್ಟೆ. ಆದ್ರೆ ನೀನು ಏನೇನೋ ಕೆಟ್ಟ ಅಭ್ಯಾಸಗಳನ್ನ ಕಲ್ತ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾನ ಮರ್ಯಾದೆಲ್ಲ ತೆಗ್ದಿದೀಯಾ.
ಮೊದ್ಲಿಂದಾನೇ ನಾನು ಹೇಳ್ತಾ ಇದ್ದೀನಿ, ಹಸ್ವಲ್ಲಿ ಬಾಳ್ತಾ ಇರೋ ನಮಗೆ ಈ ಅಂದಕ್ಕೂ ನಮಗೂ ಏನ್ ಸಂಬಂಧ ಅಂತ. ಆದ್ರೆ ನನ್ ಮಾತನ್ನ ಕೇಳಿದ್ಯಾ? ಯಾವಾಗ್ಲೂ ಮೇಕಪ್ ಹಾಕೊಂಡು ಊರೊಳಗಡೆ ಸುಮ್ನೆ ತಿರುಗಾಡ್ತಾ ಇರ್ತೀಯ. ಇವಾಗ ಏನಾಯ್ತಂತ ನೋಡ್ದೆ ತಾನೆ? ತಪ್ಪು ಮಾಡ್ದೆ, ನಾನು ದೊಡ್ಡ ತಪ್ಪು ಮಾಡಿದೀನಿ ಅಕ್ಕ. ಇನ್ ಮುಂದೆ ಖಂಡಿತ ಮೇಕಪ್ ಯಾವುದು ಹಾಕೊಳ್ಳಲ್ಲಕ್ಕ. ಇನ್ ಮುಂದೆ ಮೇಕಪ್ ಅಂತ ಏನು ತಗೊಳ್ಳಲ್ಲಕ್ಕ. ಹಣನ ಮೇಲೆ ಮೇಲೆ ಕೂಡಿಟ್ಟು ಮನೆ ಹತ್ರನೇ ಒಂದು ತರಕಾರಿ ಅಂಗಡಿ ಓಪನ್ ಮಾಡ್ತೀನಿ. ನಾನು ಓದ್ಕೊಂಡೆ ವ್ಯಾಪಾರನೇ ನೋಡ್ಕೋತೀನಕ್ಕ. ನನ್ನನ್ನ ಕ್ಷಮ್ಸಕ್ಕ, ನನ್ನನ್ನ ದೂರ ಮಾಡ್ಬೇಡ. ಅಯ್ಯೋ ಹುಚ್ಚಿ, ನೀನು ನನ್ ತಂಗಿ ಕಣೆ, ನಿನ್ನನ್ ಯಾಕೆ ದೂರ ಇಡ್ತೀನಿ? ನೀನು ಸಂತೋಷವಾಗಿರೋದೇ ಅಲ್ವಾ ನನಗ್ ಮುಖ್ಯ. ಇದೇ ಅಲ್ವಾ ನಾನ್ ಆಸೆ ಪಟ್ಟಿದ್ ಕೂಡ. ವ್ಯಾಪಾರ ಬೇಗ ಶುರು ಮಾಡು, ನಾನ್ ಕೂಡ ನಿನಗೆಲ್ಲ ಸಹಾಯನೂ ಮಾಡ್ತೀನಿ. ನಾನು ಪರಲೋಕಕ್ಕೆ ಹೋದ್ಮೇಲೆ ನೀನು ಅಂಗಡಿ ಇಟ್ರೆ ನಿನ್ನ ಅಂಗಡಿ ನೋಡ್ಕೊಳಕ್ಕೆ ಬೇರೆ ಯಾರೂ ನಿನಗೋಸ್ಕರ ಇರಲ್ಲ. ಅಜ್ಜಿ ಹೇಳಿದ ಮಾತಿಗೆ ಅಕ್ಕ ತಂಗಿ ಇಬ್ರು ಜೋರಾಗಿ ನಗಾಡಿದ್ರು. ಆಮೇಲೆ ಕವಿತಾ ಮನೆ ಹತ್ರನೇ ಒಂದು ತರಕಾರಿ ಅಂಗಡಿನ ಶುರು ಮಾಡಿದ್ಲು. ಕವಿತಾ, ವನಜ, ಶಕುಂತಲಾ ಆ ಅಂಗಡಿನ ನೋಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು.